ಮಳವಳ್ಳಿ ತಾಲೂಕಿನ ಬೆಳಕವಾಡಿ ಸಮೀಪದ ಸುರ್ಗಿತೋಪು ಬಹುಗ್ರಾಮ ಕುಡಿಯುವ ನೀರು ಪೂರೈಕೆ ಸ್ಥಳಕ್ಕೆ ಶಾಸಕ ಪಿಎಂ ನರೇಂದ್ರ ಸ್ವಾಮಿ ಇಂದು ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ತಾಲೂಕಿನ ಬಿಜಿಪುರ ಹೋಬಳಿಯ ಬೆಳಕವಾಡಿ, ಜವನಗಹಳ್ಳಿ, ಎಪಿ ದೊಡ್ಡಿ, ಹೊಸಹಳ್ಳಿ ಗ್ರಾಮಗಳಿಗೆ ಕುಡಿಯುವ ನೀರು ಪೂರೈಕೆ ಮಾಡುವ ಯೋಜನೆಗೆ ಕಾವೇರಿ ನದಿಯಿಂದ ನೀರು ಪಂಪ್ ಮಾಡುವ ಮೋಟಾರ್ ಕೆಟ್ಟು ನೀರು ಪೂರೈಕೆ ಕಾರ್ಯದಲ್ಲಿ ವ್ಯತ್ಯಯ ಉಂಟಾಗಿತ್ತು. ಈ ಹಿನ್ನೆಲೆಯಲ್ಲಿ ಇಂದು ಸ್ಥಳಕ್ಕೆ ಭೇಟಿ ನೀಡಿದ ಶಾಸಕ ಪಿಎಂ ನರೇಂದ್ರ ಸ್ವಾಮಿ ಪಂಪ್ ಹೌಸ್ಗೆ ಭೇಟಿ ನೀಡಿ ಪರಿಶೀಲಿಸಿದರು. ನಂತರ ಮಾತನಾಡಿದ ಶಾಸಕರು, ತಾನು ಹಿಂದೆ ಶಾಸಕನಾಗಿದ್ದಾಗ ಸುಮಾರು 1.25 ಕೋಟಿ ಖರ್ಚಿನಲ್ಲಿ ಪಂಪ್ ಮೋಟಾರ್ಗಳನ್ನು ದುರಸ್ತಿಗೊಳಿಸಿ ಹೆಚ್ಚುವರಿ ಮೋಟಾರ್ಗಳನ್ನು ಸಹ ಅಳವಡಿಸಿ ಯೋಜನೆಗೆ ಪುನಶ್ಚೇತನ ನೀಡಿದ್ದೆ. ಆದರೆ ಸ್ಥಳೀಯ ಪಂಚಾಯಿತಿಯವರ ನಿರ್ವಹಣೆ ಕೊರತೆ ಹಾಗೂ ಬೇಜವಾಬ್ದಾರಿಯಿಂದ ಈ ಮೋಟಾರ್ಗಳು ಮತ್ತೆ ಕೆಟ್ಟಿದ್ದು, ಸರ್ಕಾರದಿಂದ ವಿಶೇಷ ಅನುದಾನ ಮಂಜೂರು ಮಾಡಿಸಿ ಮೋಟಾರ್ಗಳನ್ನು ದುರಸ್ತಿಗೊಳಿಸಿ ಬೆಳಕವಾಡಿ ಹಾಗೂ ಹೊಸಹಳ್ಳಿ ಪಂಚಾಯಿತಿ ಗ್ರಾಮಗಳಿಗೆ ಕುಡಿಯುವ ನೀರು ಪೂರೈಕೆ ಮಾಡಲು ಕ್ರಮ ವಹಿಸಲಾಗುವುದು ಎಂದು ತಿಳಿಸಿದರು. ಪಂಪ್ ಹೌಸ್ನ ನಿರ್ವಹಣೆಯನ್ನು ಇಲಾಖೆ ನೋಡಿಕೊಳ್ಳಲಿದ್ದು, ನೀರು ಸರಬರಾಜು ಮಾತ್ರ ಪಂಚಾಯಿತಿಗಳು ನೋಡಿಕೊಳ್ಳುವಂತೆ ಮಾಡಲಾಗುವುದು. ಈ ಬಗ್ಗೆ ಮುಖಂಡರು ಜನರಲ್ಲಿ ಜಾಗೃತಿ ಮೂಡಿಸಬೇಕಿದೆ ಎಂದರು.
ಹಳ್ಳಿ ಪಂಚಾಯಿತಿಯ ಬಹುಹಳ್ಳಿಗಳ ಕುಡಿಯುವ ನೀರಿನ ಯೋಜನೆ ಭಾಳ ಹಿಂದೆ, ಅಂದರೆ ಸುಮಾರು ಒಂದು 20 ವರ್ಷದ ಹಿಂದಿನ ಯೋಜನೆ ಇದು. ಆದರೆ ಇದರ ಸರಿಯಾದಂಥ ನಿರ್ವಹಣೆ ಇಲ್ಲದೇ ನಾನು ಹಿಂದೆ ಅಧಿಕಾರದಲ್ಲಿದ್ದಾಗ ಸುಮಾರು 1.25 ಕೋಟಿ ವೆಚ್ಚದಲ್ಲಿ ಹೊಸ ಪಂಪ್ಗಳು ಮತ್ತು ಅಡಿಷನಲ್ ಪಂಪ್ಗಳು ಎಲ್ಲನೂ ಹಾಕಿಸಿ ಮಾಡಿದ್ದೆ. ಪಂಚಾಯಿತಿಗಳ ಒಂದು ಬೇಜವಾಬ್ದಾರಿತನ ಮತ್ತು ಅದನ್ನು ನಿರ್ವಹಣೆ ಮಾಡೋದ್ರಲ್ಲಿ ವಿಫಲ ಆದ್ದರಿಂದ ಇವತ್ತು ಮತ್ತೆ ನನಗೆ ಇವತ್ತು ಜನ ಏನು ಅವಕಾಶ ಕೊಟ್ಟರು, ಆ ಸಂದರ್ಭದಲ್ಲಿ ಸರ್ಕಾರಕ್ಕೆ ಮನವಿಯನ್ನಿಟ್ಟು ಹೊಸದಾಗಿ ಅನುದಾನನ ಬಿಡುಗಡೆ ಮಾಡಿಸೋದಲ್ಲದೆ ಇಲ್ಲಿ ಎಲ್ಲನೂ ಪುನಶ್ಚೇತನ ಮಾಡಿ ಎರಡೂ ಪಂಚಾಯತ್ ವ್ಯಾಪ್ತಿಯ ಬಹುಹಳ್ಳಿಗಳ ಕುಡಿಯೋ ನೀರಿಗೆ ಪೈಪ್ಲೈನ್ ಇರ್ಬೋದು, ಇಲ್ಲಿರ್ತಕ್ಕಂಥ ಫಿಲ್ಟರ್ ಇದಿರ್ಬೋದು ಮತ್ತು ಏನು ರಿಪೇರ್ ವರ್ಕ್ಸ್ ಇದೆ ಎಲ್ಲನೂ ಮಾಡಿಸಿ ಇದಕ್ಕೆ ಸುತ್ತ ಫೆನ್ಸಿಂಗು ಮಾಡಿ ವಿಶೇಷವಾಗಿ ಇದರ ಮೈಂಟೆನೆನ್ಸ್ನ ಇಲಾಖೆ ನೋಡುತ್ತೆ ಮತ್ತು ಬಲ್ಕ್ ವಾಟರ್ ಕೊಟ್ಟ ಮೇಲೆ ಅದರ ಡಿಸ್ಟ್ರಿಬ್ಯೂಷನ್ ಜವಾಬ್ದಾರಿನ ಪಂಚಾಯತಿಯವರು ನಿರ್ವಹಣೆ ಮಾಡ್ಕೋಬೇಕು. ಜನರಿಗೂ ಕೂಡ ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ಮತ್ತು ಅದರ ಅರಿವು ಉಂಟು ಮಾಡ್ತಕ್ಕಂಥ ಕೆಲಸವನ್ನು ಪಂಚಾಯತಿಯವರು ಮತ್ತು ನಮ್ಮ ಮುಖಂಡರುಗಳು ಮಾಡಬೇಕು.
ಇದೇ ವೇಳೆ ಗ್ರಾಮೀಣ ಕುಡಿಯುವ ನೀರು ಪೂರೈಕೆ ಇಲಾಖೆಯ ಎಇ ರಂಗಸ್ವಾಮಿ, ಎಇ ಅಶೋಕ್, ಕಾಂಗ್ರೆಸ್ ಮುಖಂಡರಾದ ಅಶ್ವಥ್ ಕುಮಾರ್, ಆರ್ಎನ್ ವಿಶ್ವಾಸ್, ಪುಟ್ಟ ಬಸವಯ್ಯ, ಅಂಬರೀಶ್, ಬಂಕ್ ಮಹದೇವು, ವೆಂಕಟಪ್ಪ, ಸತೀಶ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಉಮಾ, ಮಾಜಿ ಅಧ್ಯಕ್ಷ ಮಹದೇವ್ ಮತ್ತಿತರರು ಈ ವೇಳೆ ಹಾಜರಿದ್ದರು.